ಲೆಕ್ಕವನ್ನು ನಾವೇನು ಮಾಡೋಣ, 3120 ರೂಪಾಯಿಯನ್ನ ಮೂರು ಜನಕ್ಕೆ ಹಂಚಬೇಕಾಗಿದೆ. ಸೊ ಭಾಗಾಕಾರ ಅಂದ್ರೆ ಏನು? ಸಮನಾಗಿ ಹಂಚಿಕೆಯನ್ನ ಮಾಡುವಂಥದ್ದು. ಇದನ್ನು ನಾವು ದಿನನಿತ್ಯದ ಜೀವನಕ್ಕೆ ತೊಗೊಂಬರೋಣ. ನನ್ನ ಹತ್ರ ಎಷ್ಟಿದೆ? 3120 ರೂಪಾಯಿ. ಬೇಡ, ನಿಮ್ಮ ಹತ್ರನೇ ಇದೆ ಅಂತ ಅನ್ಕೊಳ್ಳೋಣ. ಎಷ್ಟು? 3120 ರೂಪಾಯಿ ನಿಮ್ಮ ಹತ್ರ ಇದೆ ಈಗ. ಸೊ ಅದನ್ನು ಏನು ಮಾಡೋಣ ನಾವೀಗ? ಮೂರು ಜನಕ್ಕೆ ಹಂಚಿಕೆಯನ್ನ ಮಾಡೋಣ. ಸಮನಾಗಿ ಕೊಡಬೇಕು. ಒಬ್ರಿಗೆ 100 ಕೊಟ್ರೆ ಇನ್ನೊಬ್ರಿಗೆ 100 ಕೊಡ್ಬೇಕಿಲ್ಲಿ. ಒಬ್ರಿಗೆ 100 ಕೊಡೋದು, ಇನ್ನೊಬ್ರಿಗೆ 90 ಕೊಡೋದು ಅದಲ್ಲ. ಅರ್ಥ ಆಯ್ತಲ್ಲ? ಓಕೆ, ಎಷ್ಟು ಕೊಡ್ಬೋದು ನಾವು ಮೂರು ಜನಕ್ಕೆ? 3000 ರೂಪಾಯಿ ಇದೆ ಅಂದ್ರೆ ಒಬ್ರಿಗೂ 1000 ರೂಪಾಯಿ, ಮತ್ತೆ ಇನ್ನೊಬ್ರಿಗೆ ಇನ್ನೊಂದು 1000 ರೂಪಾಯಿ, ಮತ್ತೆ ಇನ್ನೊಬ್ರಿಗೆ ಇನ್ನೊಂದು 1000. ಮೂರು ಜನಕ್ಕೂ ಸಾವಿರ ಸಾವಿರ ರೂಪಾಯಿ ಕೊಡ್ಬೋದಲ್ಲ? ಕೊಡ್ಲಿಕ್ಕೆ ಆಗತ್ತಲ್ಲ? ಓಕೆ, ಒಬ್ರಿಗೆ ಎಷ್ಟು ಕೊಡಕತ್ತೀವಿ ಹೇಳ್ರಿ? 1000 ರೂಪಾಯಿ. ಹೌದಾ? ಒಬ್ರಿಗೆ ಎಷ್ಟು ಕೊಡಕತ್ತೀವಿ? 1000 ರೂಪಾಯಿ. ದಿನ ಇದನ್ನೇ ಮಾಡ್ತೀವಲ್ಲ ನಾವು ವ್ಯವಹಾರ ಮಾಡುವಾಗ. 1000 ರೂಪಾಯಿ ನೋಟು, ನೀನೊಂದು ತಗೋ, ನೀನೊಂದು ತಗೋ, ನೀನೊಂದು ತಗೋ. ಹೌದಾ? ಓಕೆ, ಮೂರು ಜನಕ್ಕೂ ಸಾವಿರ ಸಾವಿರ ಕೊಟ್ರ ಎಷ್ಟು ಕೊಟ್ಟಂಗಾಯ್ತು ಹೇಳ್ರಿ? 3000 ರೂಪಾಯಿ ಕೊಟ್ಟಂಗಾಯ್ತು. ಹೌದಾ? ಓಕೆ, 3000 ರೂಪಾಯಿಯನ್ನ ಕೊಟ್ರಿ. ಸೊನ್ನೆ ಒಳಗೆ ಸೊನ್ನೆ ತೆಗೆದ್ರೆ ಸೊನ್ನೆ, ಎರಡರೊಳಗೆ ಸೊನ್ನೆ ತೆಗೆದ್ರೆ ಎರಡು, ಒಂದ್ರೊಳಗೆ ಸೊನ್ನೆ ತೆಗೆದ್ರೆ ಒಂದು, ಮೂರೊಳಗೆ ಮೂರು ತೆಗೆದ್ರೆ ಸೊನ್ನೆ. ಅಂದ್ರ ಈಗ ನಿಮ್ಮ ಹತ್ರ ಉಳಿದಿರೋದು ಎಷ್ಟು? 120 ರೂಪಾಯಿ. 120 ರೂಪಾಯಿ ನಿಮ್ಮ ಹತ್ರ ಉಳ್ದದೀಗ. ಉಳ್ದದ ಇಲ್ಲ? ಉಳ್ದದ. ಗ್ಯಾರಂಟಿ ಐತಿ, ನಿಮ್ಮ ಹತ್ರ 120 ರೂಪಾಯಿ ಉಳ್ದದ. ಈಗ ಮತ್ತೆ ಈ 120 ರೂಪಾಯಿಯನ್ನ ಮೂರು ಜನ ಕೊಡ್ಬೇಕು ನಾವು. ಕೊಡ್ಬೇಕಾ ಬೇಡ? ಕೊಡ್ಬೇಕು. ಓಕೆ, ನನ್ನ ಹತ್ರ ನಿಮ್ಮ ಹತ್ರ ಉಳಿದಿರೋದೆಷ್ಟು? 100 ರೂಪಾಯಿ ಐತಿ. ಈ ಮೂರು ಜನಕ್ಕೆ 100 100 ರೂಪಾಯಿ ಕೊಡಕ್ಕಾಗತ್ತೇನು ಹೇಳ್ರಿ? ಆಗತ್ತೇನಾ? ಇಲ್ಲ, 100 100 ರೂಪಾಯಿ ಕೊಡಕ್ಕಾಗೋದಿಲ್ಲ, ಬಿಟ್ಟು ಬಿಡ್ರಿ. ಈಗ 100 ರೂಪಾಯಿ ಕೊಡಕ್ಕಾಗೋದಿಲ್ಲ ಅಂದ್ರೆ ಈ 100 ಸ್ಥಾನದಲ್ಲಿ ನಾವು ಏನೋ ಬರೆಯಂಗಿಲ್ಲ, 1000 ಸ್ಥಾನದಲ್ಲಿನೋ ಏನೋ ಬರೆಯಂಗಿಲ್ಲ, ಬಿಟ್ಬಿಡೋಣ. ಎಲ್ಲಿಗೆ? 10ರ ಸ್ಥಾನಕ್ಕೆ ತೊಗೊಂಬರೋಣ. ಇದನ್ನು 10ರ ಸ್ಥಾನಕ್ಕೆ ತೊಗೊಂಬಂದಾಗ 100ರದ್ದು ಚೇಂಜ್ ಮಾಡಿಸ್ಬೇಕಿಲ್ಲ ಅವರಿಗೆ ಕೊಡ. 100ರದ್ದು ಏನ್ ಮಾಡ್ಬೇಕು ನಾವು? ಚೇಂಜ್ ಮಾಡಿಸ್ಬೇಕು. ಅಂದ್ರೆ ಇಲ್ಲಿ 100 ಇದೆ, ಅದನ್ನ 10ರ ಗುಂಪುಗಳನ್ನು ಮಾಡಿದಾಗ ಎಷ್ಟಾಗ್ತಾವ ಅವು? 10, ಈ ಒಂದು 2, ಎಷ್ಟಾಯ್ತು? 12. ಎಷ್ಟಾಯ್ತು ಚೇಂಜ? 12. ಈ 12ನ್ನ ನಾವು ಮೂರ್ ಜನಕ್ಕೆ ಎಷ್ಟೆಷ್ಟು ಕೊಡ್ಬೋದು? ಹತ್ತರಂಗೆ ಕೊಡ್ಕೊಂಡ್ ಬನ್ರಿ ಮೂರ್ ಜನಕ್ಕೂ. 10 10 10, 30 ಆಯ್ತು ಒನ್ ಟೈಮ್. ಮತ್ತೆ ಕೊಡ್ಲಿಕ್ಕಾಗತ್ತೆ? ಮತ್ತೊಂದು 10 10 10, 20 20 ಕೊಟ್ಟಂಗಾಯ್ತು. ಮತ್ತೆ ಉಳ್ದವ್ ನಮ್ಮ ಹತ್ರ. ಮತ್ತೆ 10 10 ಕೊಡ್ರಿ, 90 ರೂಪಾಯಿ ಆಯ್ತು. ಮತ್ತೆ 10 10 ಕೊಡ್ರಿ, 120 ರೂಪಾಯಿ ಆಯ್ತು. ಅಂದ್ರೆ ಎಷ್ಟು ಕೊಟ್ಟಂಗಾಯ್ತು ಒಬ್ರಿಗೆ? 40 40 ಕೊಟ್ಟಂಗಾಯ್ತು. ಸೊ 1000ದ ಅನ್ಕೂಲ ಈಗ ಮೊದಲೇ ಕೊಟ್ಬಿಟ್ಟಿದೀವಿ, ನಮ್ಮ ಹತ್ರ ಇದ್ದದ್ದು 100ರದ್ದು ಇರ್ಲಿಲ್ಲ, ಚೇಂಜ್ ಮಾಡಿಸಿದೀವಿ. ಈಗ ಎಷ್ಟು ಕೊಟ್ಟಿವಿ ಅವರಿಗೆ?
ಒಬ್ರಿಗೆ ಎಷ್ಟು ಕೊಟ್ಟಿವಿ? 40 ರೂಪಾಯಿ ಕೊಟ್ಟಿವಿ, ಹೌದಲ್ಲ? 40 ಕೊಟ್ಟಿದ್ದೀವಿ. ಓಕೆ, 40 ಕೊಟ್ಟಂಗ ಮೂರು ಜನಕ್ಕೆ 40 ಕೊಟ್ರೆ ಎಷ್ಟೈತಿ ನಮ್ಮ ಹತ್ರ? 120. ಸೊನ್ನೆಗೆ ಸೊನ್ನೆ, ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ನಿಮ್ಮ ಹತ್ರ ಏನಾದ್ರು ಉಳಿದಿದೆ ಏನೋ? ಏನಿಲ್ಲ. ಸೊ ಅವ್ರಿಗೆ ಕೊಟ್ಟಿದ್ದನ್ನು ನೋಡೋಣ ಈಗ. ಅವ್ರಿಗೆ ಕೊಟ್ಟಿದ್ದು ನೋಡೋಣ. ಫಸ್ಟ್ ಎಷ್ಟು ಕೊಟ್ರಿ? 1000 ರೂಪಾಯಿ ಕೊಟ್ರಿ. ಕೊಟ್ರೋ ಇಲ್ಲ 1000 ರೂಪಾಯಿ? ಫಸ್ಟ್ 1000 ರೂಪಾಯಿ ಕೊಟ್ರಿ. ಆಮೇಲೆ ಎಷ್ಟು ಕೊಟ್ರಿ? 40 ರೂಪಾಯಿ ಕೊಟ್ರಿ. ಓಕೆ, ಅದನ್ನು ಕೂಡ್ಸೋಣ. ಅವ್ರಿಗೆ ಕೊಟ್ಟಂಥದ್ದು ಎಷ್ಟಾಗಿದೆ? ಸೊನ್ನೆ, ಸೊನ್ನೆ ಒಳಗೆ ನಾಲ್ಕು ಕೂಡ್ಸಿದ್ರೆ ನಾಲ್ಕು. ಇಲ್ಲಿ ಸೊನ್ನೆಗೆ ಸೊನ್ನೆ, ಒಂದಕ್ಕೆ ಒಂದು. ಸೊ ಒಬ್ರಿಗೆ ಎಷ್ಟು ಕೊಟ್ರಿ? 1040 ರೂಪಾಯಿ. ಇದು ದಿನನಿತ್ಯದಲ್ಲಿ ನಡೆಯುವಂತ ವ್ಯವಹಾರ. ಇದು ದಿನನಿತ್ಯದಲ್ಲಿ ಮಾಡ್ತಾ ಇರ್ತೀವಿ ನಾವು ಈ ವ್ಯವಹಾರ. ಅದನ್ನು ನಾವು ಈ ಹಿಂದೆನೇ ಲೆಕ್ಕವನ್ನು ಮಾಡಿದಾಗ ನಮ್ಮ ಹತ್ರ ಉತ್ತರ ಎಷ್ಟು ಬಂದಿತ್ತು? 1040 ರೂಪಾಯಿ. ಇದು ನಿತ್ಯ ಜೀವನದಲ್ಲಿ ನಾವು ಇದೇ ರೀತಿ ಮಾಡ್ತೀವಿ. ಆ ನಂತರ ಇಲ್ಲಿ ಲೆಕ್ಕ ಮಾಡುವಾಗ ಬೇರೆ ರೀತಿ ಇದು. ಅರ್ಥ ಆಯ್ತಲ್ಲ ಇದು? ಈಗ ಇವಾಗ ಒಂದು ಸೊನ್ನೆ ತಗೊಳ್ರಿ, ಮತ್ತು ಸೊನ್ನೆ ಉಳ್ದದ, ಮತ್ತು ಸೊನ್ನೆ ಒಂದ್ಲೆ ಸೊನ್ನೆ ಮಾಡ್ರಿ. ಆ ರೀತಿ ಏನೂ ಇರೋದಿಲ್ಲ. ನಿತ್ಯ ಜೀವನದಲ್ಲಿ ಮಾಡುವಂತ ಲೆಕ್ಕ ಭಾಗಾಕಾರ ಅರ್ಥ ಆಯ್ತಾ ಇಲ್ಲ? ಅರ್ಥ ಆಯ್ತು ಇದು. ಯಾಕಂದ್ರೆ ದಿನಾಲು ನೀವು ಕೂಲಿಗೆ ಹೋಗ್ತೀರಿ, ಕೂಲಿ ಮಾಡ್ಕೊಂಡ್ ಬರ್ತೀರಿ, ಎಷ್ಟೈತೆ ಅನ್ನೋದು ನಿಮಗೂ ಗೊತ್ತಿರುತ್ತೆ. ಅವ್ರು ಕೊಟ್ಟಾಗ ನೀವು ಅಷ್ಟೇ ಕೂಲಿ ಇಸ್ಕೋತೀರಾ ಇಲ್ಲ? ಇಸ್ಕೋತೀರಾ ಏನು? ಹೆಚ್ಚಿಗೆ ಕೊಟ್ರೆ ಹೆಚ್ಚಿಗೆ ತೊಗೊಂಡ್ಬಿಡ್ತೀರಿ, ಕಡಿಮೆ ಕೊಟ್ರೆ ಕಡಿಮೆ ತೊಗೊಂಡ್ಬಿಡ್ತೀರಿ. ಕಡಿಮೆ ಕೊಟ್ರೆ ಕೇಳಿ ಇಸ್ಕೋಬೇಕು. ಕಡಿಮೆ ಕೊಟ್ರೆ ಏನ್ ಮಾಡ್ಬೇಕು? ಕೇಳಿ ಇಸ್ಕೋಬೇಕು. ಯಾಕಂದ್ರೆ ನಾವು ದುಡ್ದಿರ್ತೀವಿ. ಹೆಚ್ಚಿಗೆ ಕೊಟ್ರೆ ವಾಪಸ್ ಕೊಟ್ಟು ಬರ್ಬೇಕು. ಹೆಚ್ಚಿಗೆ ಕೊಟ್ರೆ ವಾಪಸ್ ಕೊಟ್ಟು ಬರ್ಬೇಕು. ನಮ್ದಲ್ಲದು, ಹೆಚ್ಚಿಗೆ ಕೊಟ್ರೆ ನಮ್ಮ ದುಡ್ಡಲ್ಲದು. ನಾವು ಎಷ್ಟು ದುಡ್ದಿರ್ತೀವೋ ಅಷ್ಟು ಕೊಟ್ರೆ ಅದು ನಮ್ದು. ನಮಗೆ ಎಷ್ಟು ಕೊಡ್ಬೇಕು ಅವರು? 1040 ರೂಪಾಯಿ ಕೊಡ್ಬೇಕು. 10 ರೂಪಾಯಿ ಹೆಚ್ಚಿಗೆ ಕೊಟ್ರೆ ಇದು ಬೇಡ. ವಾ, ಅರ್ಥ ಆಯ್ತಲ್ಲ? Okay, good, very good.